Hi guys, welcome to my channel. ಎಲ್ಲರೂ ಹೇಗಿದ್ದೀರಾ? I hope you are doing well. ಇವತ್ತಿನ ಕ್ಲಾಸನ್ನು ಶುರು ಮಾಡೋಣವಾ? ಒಂದು ಸ್ಲೋಗನ್ ಮೂಲಕ ಇವತ್ತಿನ ತರಗತಿಯನ್ನ ಆರಂಭಿಸೋಣ ಬನ್ನಿ ಸ್ನೇಹಿತರೆ. ನೋವು ತಿನ್ನದಿದ್ದರೆ ಹಾಗೆ ಕಷ್ಟಗಳನ್ನು ಅನುಭವಿಸದಿದ್ದರೆ ಮನುಷ್ಯನಿಗೆ ಜೀವನದ ತತ್ವವು ಅರ್ಥವಾಗುವುದಿಲ್ಲ. ತಾನು ಏನು ಎಂಬುದು ಹಾಗೆ ಇನ್ನುಳಿದವರು ಹೇಗೆ ಎನ್ನುವುದು ತಿಳಿಯಬೇಕಾದರೆ ಮನುಷ್ಯನಿಗೆ ಕಷ್ಟ ಬರಬೇಕು. ಆಗ ಮಾತ್ರ ಮನುಷ್ಯ ಎಲ್ಲದರ ಬಗ್ಗೆ ತಿಳುವಳಿಕೆ ಹೊಂದಲು ಸಾಧ್ಯವಾಗುತ್ತದೆ. ಕಷ್ಟದ ಕುಲುಮೆಯಲ್ಲಿ ಬೆಂದು ಬಂದಂತಹ ಮನುಷ್ಯನು ಯಾವಾಗಲೂ ಬಲಶಾಲಿಯಾಗಿ ಪ್ರಕಟಗೊಳ್ಳುತ್ತಾನೆ. ಯಾವ ಮನುಷ್ಯನು ನೋವು ತಿಂದಿರುವನೋ ಅವನು ಮಾತ್ರ ಇನ್ನೊಬ್ಬರ ನೋವನ್ನು ಅರ್ಥ ಮಾಡಿಕೊಳ್ಳಬಲ್ಲ. ಮನುಷ್ಯ ಜೀವನದ ವೈಭವವು ಇನ್ನೊಬ್ಬರ ನೋವನ್ನು ನಿವಾರಣೆ ಮಾಡುವುದರಲ್ಲಿಯೇ ಇದೆ. ಮನುಷ್ಯನ ಶ್ರೇಷ್ಠತೆ ಎನ್ನುವುದು ಅವನ ಸಂಸ್ಕಾರದಲ್ಲಿ, ಅವನ ಚಾರಿತ್ರ್ಯದಲ್ಲಿ, ಹಾಗೆ ಅವನ ನಡತೆ ಮತ್ತು ಗುಣಗಳಲ್ಲಿ ಇರುತ್ತದೆ. ಈ ಒಂದು ಸ್ಲೋಗನ್ ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ? ಈ ಒಂದು ಅರ್ಥವನ್ನ ನೀವು ಅರ್ಥ ಮಾಡಿಕೊಂಡು ನಿಮ್ಮ ಜೀವನವನ್ನ ಸಾಗಿಸಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ಕ್ಲಾಸ್ನಲ್ಲಿ ದಕ್ಷಿಣ ಭಾರತದ ನದಿಗಳಾದಂತಹ ಪಶ್ಚಿಮಾಮುಖವಾಗಿ ಹರಿದು ಅರಬ್ಬಿ ಸಮುದ್ರಕ್ಕೆ ಸೇರುವಂತಹ ನದಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ಶ್ರೇಣಿ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಅರಾವಳಿ ಪರ್ವತ ಶ್ರೇಣಿಗಳು, ಆಪ್ಷನ್ ಸಿ ಸಾತ್ಪುರ ಶ್ರೇಣಿಗಳು, ಆಪ್ಷನ್ ಡಿ ಹಿಮಾಲಯ ಪರ್ವತ ಶ್ರೇಣಿಗಳು. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ. ಭಾರತದ ಅತ್ಯಂತ ಹಳೆಯದ ಹಳೆಯದಾದಂತಹ ಶ್ರೇಣಿ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಅರಾವಳಿ ಪರ್ವತ ಶ್ರೇಣಿಗಳು. ಅರಾವಳಿ ಪರ್ವತ ಶ್ರೇಣಿಗಳು ಭಾರತದ ಅತ್ಯಂತ ಹಳೆಯ ಶ್ರೇಣಿಗಳಾಗಿವೆ. ಮುಂದಿನ ಪ್ರಶ್ನೆ, ಲೂನಿ ನದಿಯ ಉಗಮ ಸ್ಥಾನ ಯಾವುದು? Option A Ballalaranadurga, option B Mahabaleshwar, option C Ambutirtha, option D Pushkar ಕಣಿವೆ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಲೂನಿ ನದಿಯ ಉಗಮ ಸ್ಥಾನ ಯಾವುದು? ಗೆಸ್ ಮಾಡಿ ನೋಡೋಣ. ಆಪ್ಷನ್ ಇದಾವಲ್ಲ ನೋಡಿ, ಗೆಸ್ ಮಾಡಿ ಸ್ನೇಹಿತರೆ. ಸರಿಯಾದ ಉತ್ತರ ಪುಷ್ಕರ ಕಣಿವೆ. ಲೂನಿ ನದಿಯು ಅರಾವಳಿ ಪರ್ವತ ಶ್ರೇಣಿಯ ಪುಷ್ಕರ ಕಣಿವೆಯಲ್ಲಿ ಉಗಮ ಹೊಂದುತ್ತದೆ. ಹಾಗೆ ಬಲ್ಲಾಳರಾಯನದುರ್ಗ ಇದು ನೇತ್ರಾವತಿ ನದಿಯ ಉಗಮ ಸ್ಥಾನವಾಗಿದೆ. ಹಾಗೆ ಮಹಾಬಲೇಶ್ವರ ಇದು ಕೃಷ್ಣಾ ನದಿಯ ಉಗಮ ಸ್ಥಾನ. ಹಾಗೆ ಶರಾವತಿಯ ನದಿಯ ಉಗಮ ಸ್ಥಾನ ಅಂಬುತೀರ್ಥ. ಹಾಗೆ ಮುಂದಿನ ಪ್ರಶ್ನೆ, ಥಾರ್ ಮರುಭೂಮಿಯಲ್ಲಿ ಹರಿಯುವ ಅತಿ ಉದ್ದವಾದ ನದಿ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಕಾಳಿ ನದಿ, ಆಪ್ಷನ್ ಸಿ ಸಬರಮತಿ ನದಿ, ಆಪ್ಷನ್ ಡಿ ಲೂನಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಥಾರ್ ಮರುಭೂಮಿಯಲ್ಲಿ ಹರಿಯುವಂತಹ ನದಿ ಹೇಳಿ ಸ್ನೇಹಿತರೆ. ಸರಿಯಾದ ಉತ್ತರ ಲೂನಿ ನದಿ. ಈ ಲೂನಿ ನದಿಯು ಥಾರ್ ಮರುಭೂಮಿಯಲ್ಲಿ ಹರಿಯುವಂತಹ ಒಂದು ಅತಿ ಉದ್ದವಾದ ನದಿಯಾಗಿದೆ. ಮುಂದಿನ ಪ್ರಶ್ನೆ, ರಾಜಸ್ಥಾನ ಮತ್ತು ಗುಜರಾತ್ ರಾಜ್ಯಗಳ ನಡುವೆ ಹರಿಯುವ ನದಿ ಈ ಕೆಳಗಿನವುಗಳಲ್ಲಿ ಯಾವುದು? ಆಪ್ಷನ್ ಎ ಸಬರಮತಿ ನದಿ, ಆಪ್ಷನ್ ಬಿ ಲೂನಿ ನದಿ, ಆಪ್ಷನ್ ಸಿ ನೇತ್ರಾವತಿ ನದಿ, ಆಪ್ಷನ್ ಡಿ ಶರಾವತಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ರಾಜಸ್ಥಾನ ಮತ್ತು ಗುಜರಾತ್ ರಾಜ್ಯಗಳಲ್ಲಿ ಹರಿಯುವಂತಹ ನದಿ, ಎರಡೂ ರಾಜ್ಯಗಳ ನಡುವೆ ಹಾದು ಹೋಗುತ್ತೆ ಈ ನದಿ. ಹೇಳಿ ನೋಡೋಣ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಸರಿಯಾದ ಉತ್ತರ ಲೂನಿ ನದಿ. ಈ ಲೂನಿ ನದಿಯು ರಾಜಸ್ಥಾನ ಮತ್ತು ಗುಜರಾತ್ ರಾಜ್ಯಗಳ ನಡುವೆ ಹರಿಯುವಂತಹ ಒಂದು ನದಿಯಾಗಿದೆ. ಮುಂದಿನ ಪ್ರಶ್ನೆ, ಭಾರತದ ಅತಿ ದೊಡ್ಡ ಮರುಭೂಮಿ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಕಲಹರಿ ಮರುಭೂಮಿ, ಆಪ್ಷನ್ ಸಿ ಸಹರಾ ಮರುಭೂಮಿ, ಆಪ್ಷನ್ ಡಿ ಥಾರ್ ಮರುಭೂಮಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಭಾರತದ ಅತಿ ದೊಡ್ಡ ಮರುಭೂಮಿ? ಗೆಸ್ ಮಾಡಿ ನೋಡೋಣ. ಭಾರತದ ಅತಿ ದೊಡ್ಡ ಮರುಭೂಮಿ ಯಾವುದಿರ್ಬೋದು? ಗೆಸ್ ಮಾಡಿ. ಸರಿಯಾದ ಉತ್ತರ ಸ್ನೇಹಿತರೆ, ಸರಿಯಾದ ಉತ್ತರ ಥಾರ್ ಮರುಭೂಮಿ. ಈ ಥಾರ್ ಮರುಭೂಮಿಯು ಭಾರತದ ಅತಿ ದೊಡ್ಡವಾದ ಮರುಭೂಮಿಯಾಗಿದೆ. ಈ ಮರುಭೂಮಿಯ ಮೇಲೆ ಲೂನಿ ನದಿಯು ಹಾದು ಹೋಗುತ್ತದೆ. ಮುಂದಿನ ಪ್ರಶ್ನೆ, ಜಶ್ವಂತ್ ಸಾಗರ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ನೇತ್ರಾವತಿ ನದಿ, ಆಪ್ಷನ್ ಸಿ ಕಾಳಿ ನದಿ, ಆಪ್ಷನ್ ಡಿ ಲೂನಿ ನದಿ. ಗೆಸ್ ಮಾಡಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಜಶ್ವಂತ್ ಸಾಗರ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ಕಟ್ಟಿರ್ಬೋದು? ಗೆಸ್ ಮಾಡಿ ನೋಡೋಣ ಸ್ನೇಹಿತರೆ. ಗೆಸ್ ಮಾಡಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಜಶ್ವಂತ್ ಸಾಗರ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಿರ್ಬೋದು? ಸರಿಯಾದ ಉತ್ತರ ಲೂನಿ ನದಿ. ಈ ಲೂನಿ ನದಿಗೆ ಜಶ್ವಂತ್ ಸಾಗರ ಅಣೆಕಟ್ಟನ್ನ ರಾಜಸ್ಥಾನದಲ್ಲಿ ಅಡ್ಡಲಾಗಿ ಕಟ್ಟಲಾಗಿದೆ. ಈ ಅಣೆಕಟ್ಟನ್ನ ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಜಶ್ವಂತ್ ಸಿಂಗ್ ಎನ್ನುವವರು ಈ ಅಣೆಕಟ್ಟನ್ನ ನಿರ್ಮಿಸಿದ್ದಾರೆ. ಮುಂದಿನ ಪ್ರಶ್ನೆ, ಸಿಪಿ ಮತ್ತು ತಂತಿವಾಡಿ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ತುಂಗಭದ್ರಾ ನದಿ, ಆಪ್ಷನ್ ಬಿ ಪದ್ಮಾ ನದಿ, ಆಪ್ಷನ್ ಸಿ ಸಟ್ಲೇಜ್ ನದಿ, ಆಪ್ಷನ್ ಡಿ ಲೂನಿ ನದಿ. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಈ ಸಿಪಿ ಮತ್ತು ತಂತಿವಾಡಿ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವ್ದಿರ್ಬೋದು? ಸರಿಯಾದ ಉತ್ತರ ಲೂನಿ ನದಿ. ಈ ಲೂನಿ ನದಿಗೆ ಅಡ್ಡಲಾಗಿ ಸಿಪಿ ಮತ್ತು ತಂತಿವಾಡಿ ಅಣೆಕಟ್ಟನ್ನ ಗುಜರಾತಿನಲ್ಲಿ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ಲೂನಿ ನದಿಯು ಎಷ್ಟು ಉದ್ದವನ್ನ ಹೊಂದಿದೆ? Option A four ninety five kilometre, option B five hundred kilometre, option C seven hundred kilometre, option D three hundred kilometre. Guess ಮಾಡಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಈ ಲೂನಿ ನದಿ ಎಷ್ಟು ಉದ್ದವನ್ನ ಹೊಂದಿರ್ಬೋದು? ಸರಿಯಾದ ಉತ್ತರ ಯಾವ್ದಿರ್ಬೋದು? ಗೆಸ್ ಮಾಡಿ ನೋಡೋಣ. ಈ ಲೂನಿ ನದಿಯ ಉದ್ದ, ಸರಿಯಾದ ಉತ್ತರ ಫೋರ್ ನೈಂಟಿ ಫೈವ್ ಕಿಲೋಮೀಟರ್. ಮುಂದಿನ ಪ್ರಶ್ನೆ, ಲೂನಿ ನದಿಯು ಸಮುದ್ರವನ್ನ ಸಂಧಿಸುವಂತಹ ಸ್ಥಳ ಯಾವುದು? Option A Kudli, option B Shivamogga, option C ಯಾವುದೂ ಅಲ್ಲ, option D Gulf of Kutch. ಹೇಳಿ ನೋಡೋಣ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಕರೆಕ್ಟ್ ಆನ್ಸರ್ ಯಾವ್ದಿರ್ಬೋದು? ಲೂನಿ ನದಿ ಯಾವ ಸಮುದ್ರವನ್ನ ಸಂಧಿಸ್ಬೋದು, ಯಾವ ಸ್ಥಳದಲ್ಲಿ? ಈ ಲೂನಿ ನದಿಯು ಗಲ್ಫ್ ಆಫ್ ಕಚ್ ಎಂಬಲ್ಲಿ ಅರಬ್ಬಿ ಸಮುದ್ರವನ್ನ ಸಂಧಿಸುತ್ತದೆ. ಮುಂದಿನ ಪ್ರಶ್ನೆ, ಸಬರಮತಿ ನದಿಯು ಎಲ್ಲಿ ಉಗಮ ಹೊಂದುತ್ತದೆ? Option A Mahabaleshwar, option B Shivamogga ಜಿಲ್ಲೆ, ಆಪ್ಷನ್ ಸಿ ಉದಯಪುರ್ ಜಿಲ್ಲೆ, ಆಪ್ಷನ್ ಡಿ ಗಂಗಾಮೂಲ. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಸಬರಮತಿ ನದಿಯು ಯಾವ ಒಂದು ಸ್ಥಳದಲ್ಲಿ ಜನ್ಮ ತಾಳುತ್ತದೆ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವ್ದಿರ್ಬೋದು? ಸ್ನೇಹಿತರೆ, ಸರಿಯಾದ ಉತ್ತರ ರಾಜಸ್ಥಾನದ ಉದಯಪುರ್ ಜಿಲ್ಲೆಯ ಅರಾವಳಿ ಪರ್ವತದ ಬಳಿ ಈ ಒಂದು ನದಿಯು ಉಗಮ ಹೊಂದುತ್ತದೆ. ಮುಂದಿನ ಪ್ರಶ್ನೆ, ಶಬರಮತಿ ನದಿಯು ಎಷ್ಟು ಉದ್ದವನ್ನ ಹೊಂದಿದೆ? Option A four ninety five kilometre, option B hundred kilometre, option C five hundred kilometre, option D three seventy one kilometre. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ?
ಸಬರಮತಿ ನದಿಯು ಎಷ್ಟು ಉದ್ದವನ್ನ ಹೊಂದಿದೆ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ತ್ರೀ ಸೆವೆಂಟಿ ಒನ್ ಕಿಲೋಮೀಟರ್. ಈ ಶಬರಮತಿ ನದಿಯು ಮುನ್ನೂರ ಎಪ್ಪತ್ತೊಂದು ಕಿಲೋಮೀಟರ್ ಉದ್ದವನ್ನ ಹೊಂದಿದೆ. ಮುಂದಿನ ಪ್ರಶ್ನೆ, ಅಹಮದಾಬಾದ್ ನಗರವು ಯಾವ ನದಿಯ ದಡದಲ್ಲಿದೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಶರಾವತಿ ನದಿ, ಆಪ್ಷನ್ ಸಿ ಲೂನಿ ನದಿ, ಆಪ್ಷನ್ ಡಿ ಸಬರಮತಿ ನದಿ. ಗೆಸ್ ಮಾಡಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಈ ಅಹಮದಾಬಾದ್ ನಗರವು ಯಾವ ನದಿಯ ದಡದಲ್ಲಿದೆ? ಗೆಸ್ ಮಾಡಿ ನೋಡೋಣ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಸ್ನೇಹಿತರೆ, ಸರಿಯಾದ ಉತ್ತರ ಲೂನಿ ನದಿ. ಈ ಲೂನಿ ನದಿಯ ದಡದಲ್ಲಿ ಅಹಮದಾಬಾದ್ ನಗರವು ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ ನೋಡೋಣವಾ ಯಾವುದಂತ ಹೇಳಿ. ಮುಂದಿನ ಪ್ರಶ್ನೆ, ದರೋಯಾ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಶರಾವತಿ ನದಿ, ಆಪ್ಷನ್ ಸಿ ಲೂನಿ ನದಿ, ಆಪ್ಷನ್ ಡಿ ಸಬರಮತಿ ನದಿ. ಗೆಸ್ ಮಾಡಿ ಸ್ನೇಹಿತರೆ, ಯಾವ್ದಿರ್ಬೋದು? ದರೋಯಾ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಿರ್ಬೋದು? ಗೆಸ್ ಮಾಡಿ ನೋಡೋಣ, ಸರಿಯಾದ ಉತ್ತರ ಯಾವ್ದಿರ್ಬೋದು ನೋಡೋಣ, ಗೆಸ್ ಮಾಡಿ. ಸರಿಯಾದ ಉತ್ತರ ಸಬರಮತಿ ನದಿ. ಈ ಸಬರಮತಿ ನದಿಗೆ ಅಡ್ಡಲಾಗಿ ದರೋಯ ಎಂಬ ಒಂದು ಅಣೆಕಟ್ಟನ್ನ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ಸಬರಮತಿ ಆಶ್ರಮ ಯಾವ ನದಿಯ ದಡದಲ್ಲಿದೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಕಾಳಿ ನದಿ, ಆಪ್ಷನ್ ಸಿ ಲೂನಿ ನದಿ, ಆಪ್ಷನ್ ಡಿ ಶಬರಮತಿ ನದಿ. ಗೆಸ್ ಮಾಡಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಸಬರಮತಿ ಆಶ್ರಮವನ್ನ ಯಾವ ನದಿಯ ದಡದಲ್ಲಿ ಕಟ್ಟಲಾಗಿದೆ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಸಬರಮತಿ ನದಿ. ಈ ಸಬರಮತಿ ನದಿಯ ದಡದಲ್ಲಿ ಸಬರಮತಿ ಆಶ್ರಮ ಆಶ್ರಮವನ್ನ ಗಾಂಧೀಜಿಯವರು ನಿರ್ಮಾಣ ಮಾಡ್ತಾರೆ. ಹಾಗೆ ಸಾವಿರದ ಒಂಬೈನೂರ ಮೂವತ್ತು ಮಾರ್ಚ್ ಹನ್ನೆರಡರಂದು ದಂಡಿಯಲ್ಲಿ ಸಬರಮತಿ ಆಶ್ರಮದಿಂದ ಪಾದಯಾತ್ರೆಯನ್ನ ಮಾಡ್ತಾರೆ. ಸೊ ಅದು ಇದೇ ನದಿಯ ಒಂದು ತೀರದಲ್ಲಿ ಈ ದಂಡಿ ಸತ್ಯಾಗ್ರಹವನ್ನ ಗಾಂಧೀಜಿಯವರು ಶುರು ಮಾಡ್ತಾರೆ. ಮುಂದಿನ ಪ್ರಶ್ನೆ, ಮಾಹಿ ನದಿಯ ಉಗಮ ಸ್ಥಾನ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, option B Amarkantak, option C Mahabaleshwar, option D Vindhya ಪರ್ವತ. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಮಾಹಿ ನದಿಯ ಉಗಮ ಸ್ಥಾನ ಗೆಸ್ ಮಾಡಿ ನೋಡೋಣ.
ಸರಿಯಾದ ಉತ್ತರ ಮಧ್ಯಪ್ರದೇಶದ ವಿಂಧ್ಯ ಪರ್ವತ ಎಂಬ ಸ್ಥಳದ ಬಳಿ ಮಾಹಿ ನದಿಯು ಉಗಮ ಹೊಂದುತ್ತದೆ. ಮುಂದಿನ ಪ್ರಶ್ನೆ, ಮಧ್ಯಪ್ರದೇಶ ಮತ್ತು ರಾಜಸ್ಥಾನ ಹಾಗೆ ಗುಜರಾತ್ ಮೂಲಕ ಹರಿಯುವ ನದಿ ಕೆಳಗಿನವುಗಳಲ್ಲಿ ಯಾವುದು? ಆಪ್ಷನ್ ಎ ಕುಮದ್ವತಿ ನದಿ, ಆಪ್ಷನ್ ಬಿ ನೇತ್ರಾವತಿ ನದಿ, ಆಪ್ಷನ್ ಸಿ ಶರಾವತಿ ನದಿ, ಆಪ್ಷನ್ ಡಿ ಮಾಯಿ ನದಿ. ಗೆಸ್ ಮಾಡಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ನೋಡೋಣ ಹೇಳಿ. ಮಧ್ಯಪ್ರದೇಶ ಮತ್ತು ರಾಜಸ್ಥಾನ್ ಹಾಗೆ ಗುಜರಾತ್ ಮಾರ್ಗವಾಗಿ ಹರಿಯುವ ನದಿ ಯಾವುದಿರ್ಬೋದು? ಸರಿಯಾದ ಉತ್ತರ ಮಾಯಿ ನದಿ. ಮಾಹಿ ನದಿಯು ಮಧ್ಯಪ್ರದೇಶ ಮತ್ತು ರಾಜಸ್ಥಾನ್ ಹಾಗೆ ಗುಜರಾತ್ ಮಾರ್ಗವಾಗಿ ಹರಿಯುತ್ತದೆ. ಮುಂದಿನ ಪ್ರಶ್ನೆ, ಕರ್ಕಟಕ ಸಂಕ್ರಾಂತಿ ವೃತ್ತವನ್ನ ಎರಡು ಬಾರಿ ಹಾದು ಹೋಗುವಂತಹ ನದಿ ಯಾವುದು? ಆಪ್ಷನ್ ಎ ಲೂನಿ ನದಿ, ಆಪ್ಷನ್ ಬಿ ಕಾಳಿ ನದಿ, ಆಪ್ಷನ್ ಸಿ ಗೋದಾವರಿ ನದಿ, ಆಪ್ಷನ್ ಡಿ ಮಾಹಿ ನದಿ. ಗೆಸ್ ಮಾಡಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಕರ್ಕಾಟಕ ಸಂಕ್ರಾಂತಿ ವೃತ್ತವು ಎರಡು ಬಾರಿ ಹಾದು ಹೋಗುವಂತಹ ನದಿ ಯಾವುದಿರ್ಬೋದು? ಗೆಸ್ ಮಾಡಿ ಸ್ನೇಹಿತರೆ, ಸರಿಯಾದ ಉತ್ತರ ಯಾವುದಿರ್ಬೋದು? ಸರಿಯಾದ ಉತ್ತರ ಮಾಹಿ ನದಿ. ಈ ಮಾಹಿ ನದಿಯು ಕರ್ಕಾಟಕ ಸಂಕ್ರಾಂತಿ ವೃತ್ತವನ್ನ ಎರಡೆರಡು ಬಾರಿ ಹಾದು ಹೋಗುತ್ತದೆ. ಮುಂದಿನ ಪ್ರಶ್ನೆ, ಮಾಹಿ ನದಿಗೆ ಅಡ್ಡಲಾಗಿ ರಾಜಸ್ಥಾನದಲ್ಲಿ ಕಟ್ಟಿರುವಂತಹ ಅಣೆಕಟ್ಟು ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಮಾಣಿ ಅಣೆಕಟ್ಟು, ಆಪ್ಷನ್ ಸಿ ಲಿಂಗನಮಕ್ಕಿ ಅಣೆಕಟ್ಟು, ಆಪ್ಷನ್ ಡಿ ಬನ್ವಾಲ್ ಅಣೆಕಟ್ಟು. ಗೆಸ್ ಮಾಡಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಮಾಯಿ ನದಿಗೆ ಅಡ್ಡಲಾಗಿ ರಾಜಸ್ಥಾನದಲ್ಲಿ ಕಟ್ಟಿರುವಂತಹ ಅಣೆಕಟ್ಟೆ ಯಾವುದಾಗಿರ್ಬೋದು? ಸರಿಯಾದ ಉತ್ತರ ಬನ್ವಾಲ್ ಅಣೆಕಟ್ಟು. ಈ ಬನ್ವಾಲ್ ಅಣೆಕಟ್ಟನ್ನ ಮಾಯಿ ನದಿಗೆ ಅಡ್ಡಲಾಗಿ ರಾಜಸ್ಥಾನದಲ್ಲಿ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ಮಾಯಿ ನದಿಯು ಎಷ್ಟು ಉದ್ದವನ್ನ ಹೊಂದಿದೆ? Option A five eighty kilometre, option B four hundred kilometre, option C three hundred kilometre, option D hundred kilometre. Guess ಮಾಡಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಮಾಯಿ ನದಿ ಎಷ್ಟು ಉದ್ದವನ್ನು ಹೊಂದಿರ್ಬೋದು? ನೋಡೋಣ ಹೇಳಿ. ಸರಿಯಾದ ಉತ್ತರ ಐನೂರ ಎಂಬತ್ತು ಕಿಲೋಮೀಟರ್. ಈ ಮಾಹಿ ನದಿಯು ಐನೂರ ಎಂಬತ್ತು ಕಿಲೋಮೀಟರ್ ಉದ್ದವನ್ನ ಹೊಂದಿದೆ. ಮುಂದಿನ ಪ್ರಶ್ನೆ, ಕದಂತಾಲ್ ಮತ್ತು ಮನಕ್ಬೋರಿ ಅಣೆಕಟ್ಟನ್ನ ಗುಜರಾತಿನಲ್ಲಿ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ಮಾಹಿ ಮತ್ತು ಲೂನಿ ನದಿ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಲೂನಿ ನದಿ, ಆಪ್ಷನ್ ಡಿ ಮಾಹಿ ನದಿ.
ಗೆಸ್ ಮಾಡಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಕದಂತಾಲ್ ಮತ್ತು ಮನಕ್ಬೋರಿ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಿರ್ಬೋದು? ಸರಿಯಾದ ಉತ್ತರ ಮಾಹಿ ನದಿ. ಈ ಮಾಹಿ ನದಿಗೆ ಕದಂತಾಲ್ ಮತ್ತು ಮನಕ್ಬೋರಿ ಎಂಬ ಅಣೆಕಟ್ಟನ್ನ ಗುಜರಾತ್ನ ಬಳಿ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ಶಬರಿಮಲೈ ಪುಣ್ಯಕ್ಷೇತ್ರವು ಯಾವ ನದಿಯ ದಡದಲ್ಲಿದೆ? Option A Pampasagara, option B Periyar ನದಿ, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ಗೋದಾವರಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಪುಣ್ಯಕ್ಷೇತ್ರ ಶಬರಿಮಲೈ ಯಾವ ನದಿಯ ದಡದಲ್ಲಿದೆ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಪಂಪಾಸಾಗರ ನದಿ. ಈ ಪಂಪಾಸಾಗರ ನದಿಯ ದಡದಲ್ಲಿ ಪುಣ್ಯಕ್ಷೇತ್ರವಾದಂತಹ ಅಯ್ಯಪ್ಪ ಸ್ವಾಮಿಯ ಶಬರಿಮಲೈ ಕ್ಷೇತ್ರವು ಇದೆ. ಮುಂದಿನ ಪ್ರಶ್ನೆ, ಅರಬ್ಬಿ ಸಮುದ್ರದ ರಾಣಿ ಎಂದು ಯಾವುದನ್ನ ಕರೆಯುತ್ತಾರೆ? ಆಪ್ಷನ್ ಎ ಯಾವುದೂ ಅಲ್ಲ, option B Murudeshwar beach, option C Malpe beach, option D Kochi. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಅರಬ್ಬಿ ಸಮುದ್ರದ ರಾಣಿ ಅಂತ ಹೇಳಿ ಯಾವುದನ್ನ ಕರೀತಾರೆ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು? ಸರಿಯಾದ ಉತ್ತರ ಕೊಚ್ಚಿ. ಈ ಕೊಚ್ಚಿಯನ್ನ ಅರಬ್ಬಿ ಸಮುದ್ರದ ರಾಣಿ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಅರಬ್ಬಿ ಸಮುದ್ರದ ರಾಜ ಎಂದು ಯಾವುದನ್ನ ಕರೆಯುತ್ತಾರೆ? Option A Kollam, option D Kochi, option C ಯಾವುದೂ ಅಲ್ಲ, ಆಪ್ಷನ್ ಡಿ ಮಲ್ಪೆ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಅರಬ್ಬಿ ಸಮುದ್ರದ ರಾಣಿ ಬಗ್ಗೆ ತಿಳ್ಕೊಂಡಿದೆ ಅಲ್ವಾ? ಈಗ ಅರಬ್ಬಿ ಸಮುದ್ರದ ರಾಜ ಯಾರಿರ್ಬೋದು? ಗೆಸ್ ಮಾಡಿ ನೋಡೋಣ ಸ್ನೇಹಿತರೆ, ಸರಿಯಾದ ಉತ್ತರ ಯಾವ್ದಿರ್ಬೋದು? ಸರಿಯಾದ ಉತ್ತರ ಕೋಲಂ. ಈ ಕೋಲಮನ್ನ ಅರಬ್ಬಿ ಸಮುದ್ರದ ರಾಜ ಎಂದು ಕೂಡ ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಪೆರಿಯಾರ್ ನದಿಗೆ ಅಡ್ಡಲಾಗಿ ಯಾವ ಅಣೆಕಟ್ಟನ್ನ ನಿರ್ಮಿಸಲಾಗಿದೆ? Option A Mulla Periyar, option B ಯಾವುದೂ ಅಲ್ಲ, ಆಪ್ಷನ್ ಸಿ ಲಿಂಗನಮಕ್ಕಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಮುಲ್ಲಾ ಪೆರಿಯಾರ್. ಹಾಗೆ ಈ ಪೆರಿಯಾರ್ ನದಿಗೆ ಇಡುಪ್ತಿ ಎಂಬ ಅಣೆಕಟ್ಟನ್ನು ಕೂಡ ಕಟ್ಟಲಾಗಿದೆ. ಈ ಎರಡು ಅಣೆಕಟ್ಟುಗಳು ಕೇರಳದಲ್ಲಿ ಕಾಣಬಹುದು. ಮುಂದಿನ ಪ್ರಶ್ನೆ, ಪೆರಿಯಾರ್ ನದಿಯ ಉಗಮ ಸ್ಥಾನ ಯಾವುದು?
ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ಸ್ನೇಹಿತರೆ. ಈ ಒಂದು ಕ್ವಶನ್ಗೆ ಗೆಸ್ ಮಾಡಿ ಆನ್ಸರ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯ್ತಾ ಸ್ನೇಹಿತರೆ? ಯಾವುದಿರ್ಬೋದು ಸರಿಯಾದ ಉತ್ತರ ಅಂತ ಹೇಳಿ ಗೆಸ್ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ನೇಹಿತರೆ, ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಮುಗಿಸೋಣ. ಮುಂದಿನ ಕ್ಲಾಸ್ನಲ್ಲಿ ದಕ್ಷಿಣ ಭಾರತದ ನದಿಗಳಲ್ಲಿ ಒಂದಾದ ನರ್ಮದಾ ನದಿಯ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮತ್ತು ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹೀಗೆ ಮುಂದಿನ ಕ್ಲಾಸಿನಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ.